ಒಂದು ವೇಳೆ ಪ್ರಪಂಚದ ಯಾವುದೇ ದೇಶದಲ್ಲಿ ಕ್ರೈಸ್ತ ಅಥವಾ ಮುಸ್ಲಿಂ ಮೇಲೆ ಈ ಥರ ದಾಳಿ ಆಗಿದ್ದಿದ್ರೆ ಇಷ್ಟೊತ್ತಿಗೆ ಪ್ರಪಂಚಕ್ಕೆ ಬೆಂಕಿ ಹಾಕ್ಬಿಡೋ ಥರ ಮಾತಾಡೋರು.
ಜೋರಾಗಿ.
ಹಿಂದೂಗಳು ಭಾಳ ಸಾಫ್ಟ್ ಟಾರ್ಗೆಟ್, ಯಾವಾಗಲೂ ಅಷ್ಟೇ, ಯಾವಾಗಲೂ ಅಷ್ಟೇ. ಅದು ಹಿಂದೂಗಳು ಪ್ರಪಂಚದಲ್ಲಿ ಬೇರೆ ಯಾವ ದೇಶಗಳು ನಮ್ಮ ರಕ್ಷಣೆಗೆ ಬರುವಂತಹ ಸ್ಥಿತಿಯಲ್ಲಿಲ್ಲ. ಕ್ರೈಸ್ತರಿಗಾದರೆ ಹತ್ತಾರು ದೇಶಗಳಿವೆ, ಮುಸ್ಲಿಮರಿಗಾದರೆ ಡಜನ್ ಗಟ್ಟಲೆ ದೇಶಗಳಿವೆ.
ದೇಶಿದೆ. ಹಾಂ,
ಹಾಗಾಗಿ ಹಿಂದೂಗಳಿಗೆ ರಕ್ಷಣೆ ಇಲ್ಲ. ಅಲ್ಲಲ್ಲಿ ಸಿಕ್ಕಾಕೊಂಡಿರೋ ಹಿಂದೂಗಳು ಅನುಭವಿಸ್ಬೇಕು. ಅದಕ್ಕೆ CAA ತಂದಾಗ ಇದನ್ನು ಬಡ್ಕೊಂಡಿದ್ದಿದ್ದು, ಇಲ್ಲಿ ಬಡ್ಕೊಂಡಿದ್ರಲ್ಲ ಇಲ್ಲಿ ರಾಜಕಾರಣಿಗಳು ಕೆಲವರು ಅಂತ.
ಹೌದು, ಹಾಗೆಲ್ರಿಗೂ ಆಗಬೇಕು.
ಎರಡನೇದು, ಹಿಂದೂಗಳಿಗೆ ಆದಾಗ ನಮ್ಮ ದೇಶದ ಒಳಗೂ ಅಷ್ಟೇ ಹೊರಗೂ ಅಷ್ಟೇ ಯಾರೂ ಗೋಳಾಡೋರಿಲ್ಲ.
ನಿಜ.
ಆದರೆ ಇಲ್ಲಿ ಬೇರೆ ವಿಪರೀತ ಪ್ರೊಟೆಕ್ಷನ್ ಇದೆ. ನನ್ನ ಪ್ರಕಾರ ಇರುಸು ಮುರುಸುಗಳಿವೆ, ಭಿನ್ನ ಅಭಿಪ್ರಾಯಗಳಿವೆ ಮತ್ತು ಒಂದಿಷ್ಟು ಒಡಕುಗಳಿವೆ ಭಾರತದಲ್ಲಿ ಹಿಂದೂ ಮುಸ್ಲಿಂ ಇದರಲ್ಲಿ, ಇಲ್ಲ ಅಂತ ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ
ಆದರೆ ಬಹುತೇಕ ಅವರಿಗೆ ಹಕ್ಕುಗಳು ಮತ್ತು ರಕ್ಷಣೆ ಇದೆ.
ಹೌದು,
ಆದರೂ ಇಲ್ಲ ಅಂತ ಕೂಗಾಡೋ ಜನ ಜಾಸ್ತಿ ಇರ್ತಾರೆ.
ಇರೋದೇ ಸಾಕಾಗಲ್ಲ.
ನಮ್ಮ ದೇಶದೊಳಗಡೆ ಇಲ್ಲ, ಹೊರಗಡೆಯಿಂದ ನಮಗೆ ಪಾಠ ಹೇಳೋರಿದ್ದಾರೆ, ಭಾಳ ಜನ ಪಾಠ ಹೇಳ್ತಾರೆ ನಮಗೆ.
ಹೌದು, ಈಗ ನಡ್ಸ್ಕೊಳ್ಳೋದು ಅಂತ.
ಇದು ನಮ್ಮ ಕತೆ.